ಶ್ರೀಮತೆ ರಾಮಾನುಜಾಯ ನಮಃ.
ಹ್ಮ್.
ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಕ್ಮಂ ವ್ಯಾಮೋಹಸ್ತತ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋಃ ಭಗವತೋಸ್ಯ ದಯೈಕಸಿಂಧೋ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಎಲ್ಲರಿಗೂ ಈ ಅಡಿಯನ ನಮಸ್ಕಾರಗಳು. ವಿಷಯ ಏನಂದರೆ, ನಾವು ಸಾಮಾನ್ಯವಾಗಿ ಈ ರೀತಿಯಾಗಿ ಸ್ವಾಮಿಯವರ ಎಡಬಲಗಳಲ್ಲಿ ಇಬ್ಬರು ದೇವಿಯರನ್ನ ನೋಡ್ತಿರ್ತೀವಿ. ನಮಗೆ ಎಲ್ಲರೂ ತಿಳಿಸಿರೋ ಪ್ರಕಾರ ಶ್ರೀದೇವಿ, ಭೂದೇವಿ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದರೆ ನಮ್ಮ ಆಗಮಶಾಸ್ತ್ರದಲ್ಲಿ ನಾವು ಏನು ಪೂಜೆ ಪುನಸ್ಕಾರಗಳನ್ನು ಮಾಡಬೇಕಾದ್ರೆ ಶ್ರೀ ಭೂನೀಳಾ ಸಹಿತ ಅಂತ ಮೂರು ದೇವಿಯರ ಹೆಸರನ್ನು ಉಚ್ಚಾರಣೆ ಮಾಡ್ತೀವಿ. ಶ್ರೀ ಗೊತ್ತು, ಈ ಭೂ ಗೊತ್ತು, ನೀಳ ಯಾರು ಅನ್ನುವ ಪ್ರಶ್ನೆ ನಮ್ಮಲ್ಲಿ ಉಂಟು. ಆದ್ದರಿಂದ ನಾನು ಕೆಲವು ಕಡೆ ಹುಡುಕಿದಾಗ ಬಂದ ಉತ್ತರ ಏನಂದರೆ, ನಮ್ಮ ಆಲಯಗಳಲ್ಲಿ ಏನಕ್ಕೆ ಪ್ರತ್ಯೇಕ ರೂಪವಾಗಿ ಸ್ವಾಮಿಯ ಎಡಬಲಗಳಲ್ಲಿ ಈ ತಾಯಿಯರನ್ನ ಬಿಂಬಿಸಿರ್ತಾರೆ ಅಂದರೆ, ನಮ್ಮ ಸ್ವಾಮಿಯ ಏನು ಈ ಬ್ರಹ್ಮಾಂಡ ನಾಯಕನ ಕೀರ್ತಿಯನ್ನು ನಮಗೆ ತಿಳಿಸೋಕ್ಕೋಸ್ಕರವಾಗಿ ಈಗ ಹೀಗೆ ರೂಪಿಸಿರ್ತಾರೆ. ಏನಂದರೆ, ಮಹಾಲಕ್ಷ್ಮಿಯ ಮೂರು ಸ್ವರೂಪಗಳೇ ಈ ಶ್ರೀ ಭೂ ನೀಳ. ಶ್ರೀ ಅಂದರೆ ಐಶ್ವರ್ಯ, ಕೀರ್ತಿ, ವೈಭವ. ಅಂದರೆ ನಾವು ಏನು ಈ ಶ್ರೀಮಂತ ಅಂತ ಕರಿಬೇಕು ಅಂದರೆ ಏನೇನಿರಬೇಕೋ ಆ ಎಲ್ಲ ಗುಣಲಕ್ಷಣಗಳ ಅಧಿದೇವತೆ ಶ್ರೀ. ಮತ್ತು ಭೂ, ದುಡ್ಡಿದ್ರಾಯ್ತು, ಭೂಮಿ ಬೇಡವಾ? ಈ ಭೂಮಿಗೆಲ್ಲ ನಾಯಕ ಅಂತ ತಿಳಿಸೋಕ್ಕೋಸ್ಕರ ಭೂ. ಭೂಮಿ ಮೇಲೆ ಏನೇನಿದೆ? ಮಾನವರು, ಸಸ್ಯ, ಪ್ರಾಣಿ ಪಕ್ಷಿಗಳು, ಈ ಭೂಮಿ ಒಳಗಿಗೂ ಇದೆ ಏನು ಮುತ್ತು ರತ್ನಗಳು, ಚಿನ್ನ ಬೆಳ್ಳಿ ಅದಿರು ಖನಿಜಗಳು ಏನೇನಿದ್ದಾವೆ, ಖನಿಜಲಗಳು, ಇದೆಲ್ಲನೂ ಪ್ರತಿನಿಧಿಸೋದು ಭೂ ಅನ್ನುವ ತತ್ವ. ಹಾಗೆ ನೀಳ ಅನಂತವಾದ ಈ ಆಕಾಶ, ಕೊನೆಯಿಲ್ಲದ ಏನು ಆಕಾಶ, ಸ್ವರ್ಗ ಇತ್ಯಾದಿ ಏನು ಚತುರ್ಭು ದಶಭುವನಗಳು, ಈ ಬ್ರಹ್ಮಾಂಡ ಏನಿದೆ ಇದಕ್ಕೆಲ್ಲ ನಾಯಕ ಭಗವಂತ ಶ್ರೀಮನ್ನಾರಾಯಣ ಎಂದು ಸೂಚಿಸುವೋಸ್ಕರವಾಗಿ ಮೂರು ರೂಪಗಳ ಮೂಲಕವಾಗಿ ಈ ಮೂರು ರೂಪಗಳಿಗೆ ಒಡೆಯ ವೈಕುಂಠ ನಾರಾಯಣ ಎನ್ನುವ ಮೂಲಕ ಮೂರು ಪತ್ನಿಯರ ರೂಪದಲ್ಲಿ ಸೂಚಿಸಿರ್ತಾರೆ.
ಇದಿಷ್ಟು ಭಗವಂತನ ಕೃಪೆಯಿಂದ ಈ ದಾಸನಿಗೆ ತಿಳಿದ ಮಾಹಿತಿ. ತಪ್ಪಿದಲ್ಲಿ ಕ್ಷಮಿಸಿ, ತಿಳಿದವರು ಕೃಪೆ ಮಾಡಿ ನನಗೂ ತಿಳಿಸಿಕೊಡಬೇಕಾಗಿ ಈ ಮೂಲಕ ವಿನಂತಿಸ್ತೇನೆ. ಶ್ರೀಮತೆ ರಾಮಾನುಜಾಯ ನಮಃ.